ಎಲ್ಲ ಆತ್ಮೀಯ ಬಾಂಧವರಿಗೂ ನನ್ನ ಶರಣು ಶರಣಾರ್ಥಿ. ನಾನು ನಿಮ್ಮ ಶ್ರೀದೇವಿ ಹೂಗಾರ್. ನಮ್ಮ ಸುತ್ತಲಿನ ಜಗತ್ತನ್ನು ನಾವು ಎಷ್ಟು ನೋಡ್ತಾ ಇದ್ದೀವಿ ಕಣ್ಣಿಲಿಂದ, ಅದು ಕೇವಲ ಎರಡು ಪ್ರತಿಶತ ಮಾತ್ರ ಇದೆ. ಹಾಗಾಗಿ ವಿಸಿಬಲ್ ಜಗತ್ತಿದೆ ನೋಡ್ರಿ, ಅದು ಓನ್ಲಿ ಟೂ ಪರ್ಸೆಂಟ್ ಮಾತ್ರ ಇದೆ. ಇನ್ವಿಸಿಬಲ್ ಅಂದರೆ ಕಣ್ಣಿಗೆ ಕಾಣೋದಿಲ್ಲ, ಅಂದರೆ ಅದೃಶ್ಯ ಶಕ್ತಿಗಳು ಸುಮಾರು ತೊಂಬತ್ತೆಂಟು ಪ್ರತಿಶತ ನಮ್ಮ ಸುತ್ತಲೂ ಕಾರ್ಯ ಮಾಡ್ತಾ ಇವೆ. ಹಾಗಾಗಿ ನಾವು ಸಕ್ಸಸ್ ಸಲುವಾಗಿ ಅಥವಾ ನಮ್ಮ ಜೀವನದಲ್ಲಿ ಏನೋ ಒಂದು ಪರಿವರ್ತನೆ ಆಗಬೇಕು, ನಾವು ಬೆಳಿಬೇಕು, ನಾವು ಅಂದುಕೊಂಡದ್ದೆಲ್ಲವನ್ನ ಸಾಧನೆಯನ್ನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಮಾಡ್ತಾ ನಮಗೆ ಕಾಣುವಂಥ ಎರಡು ಪ್ರತಿಶತದ ಮೇಲೆ ನಾವು ಪ್ರಯತ್ನವನ್ನು ಪ್ರಾರಂಭ ಮಾಡೀವಿ. ಮತ್ತು ಜೀವನದ ಇಲ್ಲಿಯವರೆಗಿನ ಅಂದರೆ ಇಪ್ಪತ್ತೈದು, ಮೂವತ್ತು, ನಲವತ್ತು ವರ್ಷಗಳ ಕಾಲನೂ ಸಮೇತ ವಿಸಿಬಲ್ ಹಿಂದೆ ಅಂದರೆ ದೃಶ್ಯದ ಹಿಂದೆ ಓಡ್ತಾ ಓಡ್ತಾ ಅದೃಶ್ಯ ಶಕ್ತಿಯನ್ನು ಅರ್ಥ ಮಾಡಿಕೊಳ್ಳುವಲ್ಲಿ ಎಲ್ಲೋ ಒಂದು ಕಡೆ ನಮಗೆ ಸಾಧ್ಯ ಆಗಲಿಲ್ಲ. ಇದಕ್ಕೆ ರೀಸನ್ ಏನು ಅಂದ್ರೆ ನಮಗೆ ಒಳ್ಳೆ ಗೈಡೆನ್ಸ್ ಸಿಗಲಿಲ್ಲ, ಒಳ್ಳೆ ಕೋಚ್ ಸಿಗಲಿಲ್ಲ, ಅಥವಾ ಒಳ್ಳೆ ಗುರುನೂ ಸಿಗಲಿಕ್ಕಿಲ್ಲ. ಹಾಗಾಗಿ ಈಗ ನಾನು ನಿಮಗೆ ಒಂದು ವಿಚಾರ ಹೇಳೋದು ಏನು ಅಂದ್ರೆ, ನೀವು ನಿಮ್ಮ ಅದೃಶ್ಯ ಶಕ್ತಿಯನ್ನು ಅರ್ಥ ಮಾಡಿಕೊಂಡು ಆ ಅದೃಶ್ಯ ಶಕ್ತಿಯ ಜೊತೆಗೆ ನೀವೇನಾದರೂ ಕನೆಕ್ಟ್ ಆದರೆ ನಿಮ್ಮ ಜೀವನ ಇದೆ ನೋಡ್ರಿ, ಸಕ್ಸಸ್ ಇದೆ ನೋಡ್ರಿ, ಸ್ಟೆಪ್ ಬೈ ಸ್ಟೆಪ್ ಪ್ರೊಸೆಸ್ಸಲ್ಲಿ ಅದು ಕಂಪ್ಲೀಟ್ ಆಗೇ ಆಗುತ್ತೆ. ಹಾಗಾಗಿ ರೇಖಿ ಅನ್ನುವಂಥದ್ದೇನಿದೆ, ಬ್ರಹ್ಮಾಂಡದ ಅನಂತವಾದ ಅದೃಶ್ಯ ಶಕ್ತಿಯೊಂದಿಗೆ ನಮ್ಮನ್ನು ಜೋಡಿಸಿ ನಮಗೆ ಬೇಕಾಗುವಂಥ ಹೆಲ್ತ್ ಇರ್ಬೋದು, ವೆಲ್ತ್ ಇರ್ಬೋದು, ಹ್ಯಾಪಿನೆಸ್ ಇರ್ಬೋದು, ಮೆಂಟಲ್ ಪೀಸ್ ಇರ್ಬೋದು, ಅಥವಾ ಸಕ್ಸಸ್ ಸಲುವಾಗಿ ಏನೆಲ್ಲವೂ ಬೇಕು, ಈವನ್ ಸ್ಪಿರಿಚುವಲ್ ಎನರ್ಜಿ ಇರ್ಬೋದು, ಪ್ರತಿಯೊಂದನ್ನು ಸಮೇತ ಈ ಅದೃಶ್ಯ ಶಕ್ತಿ ನಮಗೆ ಕೊಡೋದಕ್ಕೆ ತಯಾರಿದೆ. ಹಾಗಾಗಿ ರೇಖಿ ಅಂದರೆ ಬ್ರಹ್ಮಾಂಡದ ಶಕ್ತಿ. ಆದರೆ ಈ ಶಕ್ತಿಯೊಂದಿಗೆ ಜೋಡಿಸೋದಕ್ಕೆ ಯಾರೋ ಒಬ್ಬರು ಮಾಧ್ಯಮವಾಗಿ ನಮಗೆ ಬೇಕು. ಹಾಗಾಗಿ ನಾನು ಈ ಒಂದು ಸಲ ಈ ಸಲ ಹೊಸ ವರ್ಷ ಬರ್ತಾ ಇದೆ, ನಿಮ್ಮೊಳಗೆ ಬ್ರಹ್ಮಾಂಡದ ಚೈತನ್ಯ ಶಕ್ತಿಯನ್ನು ಏನಾದರೂ ಆ್ಯಕ್ಟಿವೇಟ್ ಮಾಡಿಕೊಡ್ಬೇಕಂತ ಯೋಚನೆ ಮಾಡಿದರೆ ನಮ್ಮ ಮೂರು ದಿನಗಳ ಅತ್ಯಂತ ಅದ್ಭುತವಾಗಿರುವಂಥ ಒಂದು ಜರ್ನಿ ಇದೆ. ಅದು ಯಾವುದು ಅಂದ್ರೆ ರೇಖಿ ಲೆವೆಲ್ ಒನ್. ಇದನ್ನು ಸಂಪೂರ್ಣ ಉಚಿತವಾಗಿ ನಾವು ಮಾಡ್ತಾ ಇದ್ದೀವಿ ಮತ್ತು ಲಿಮಿಟೆಡ್ ಸೀಟ್ಸ್ಗಳು ನಮ್ಮ ಹತ್ರ ಅವೈಲೇಬಲ್ ಇವೆ. ಯಾರಿಗಾದರೂ ಅನಿಸಿತು ನಾನು ಅದೃಶ್ಯ ಶಕ್ತಿಯನ್ನು ಅರ್ಥ ಮಾಡ್ಕೊಳ್ಬೇಕು, ಯೂನಿವರ್ಸ್ನ ಶಕ್ತಿಯೊಂದಿಗೆ ನಾನು ಜೋಡಿಸ್ಕೊಳ್ಬೇಕು, ನನ್ನ ಎಲ್ಲ ಡ್ರೀಮ್ಸ್ಗಳನ್ನು ನಾನು ಕಂಪ್ಲೀಟ್ ಮಾಡ್ಕೊಳ್ಬೇಕು, ನಾನು ಸಂಪೂರ್ಣ ಆರೋಗ್ಯವಾಗಿರಬೇಕು, ನಾನು ನನ್ನ ಎಲ್ಲ ಜರ್ನಿ ಅಂದರೆ ಸಕ್ಸಸ್ನ ಜರ್ನಿಯನ್ನು ನಾನು ಕಂಪ್ಲೀಟ್ ಮಾಡಬೇಕು, ಪ್ರತಿಯೊಂದನ್ನು ನನ್ನ ಕನಸುಗಳೆಲ್ಲನೂ ನನ್ನದು ನನಸಾಗಬೇಕು ಅಂದ್ರೆ ನಿಮಗಿರುವಂಥ ಅದ್ಭುತವಾಗಿರುವಂತಹ ಮತ್ತು ಇಡೀ ಜಗತ್ತಿನ ಅತ್ಯಂತ ಸುಂದರವಾದ ಥೆರಪಿ ಅಂತ ಯಾವುದಾದ್ರೂ ಇದ್ದರೆ ಅದು ರೇಖಿ ಇದೆ. ರೇಖಿಯೊಂದಿಗೆ ಒಂದು ಸಲ ಜೋಡಿಸ್ಕೊಳ್ರಿ. ಜಗತ್ತಿನ ಜೊತೆಗೆ ಜೋಡಿಸ್ಕೊಂಡು ಸಾಕಷ್ಟು ಸೋತಿರುವ ನಿಮಗೆ ಬ್ರಹ್ಮಾಂಡದ ಜೊತೆಗೆ ಒಂದು ಸಲ ಜೋಡಿಸಿಕೊಳ್ಳೋದಕ್ಕೆ ನಾನು ನಿಮಗೆ ಆಹ್ವಾನವನ್ನು ಮಾಡ್ತಾ ಇದ್ದೀನಿ. ಹಾಗಾಗಿ ಬನ್ನಿ, ಎಲ್ಲರೂ ಸಮೇತ ಪರಿವರ್ತನೆಯಾಗೋಣ, ಬ್ರಹ್ಮಾಂಡದ ಶಕ್ತಿಯೊಂದಿಗೆ ಜೋಡಿಸಿಕೊಳ್ಳೋಣ ಅಂತೇಳಿ ಹೇಳ್ತಾ ಎಲ್ಲರಿಗೂ ಶರಣು ಶರಣಾರ್ಥಿ, ಧನ್ಯವಾದ. Thank you.